ನಮಸ್ಕಾರ. ಕೆಲವೊಂದ್ಸಲಿ ಏನಾಗತ್ತೆ ಅಂದ್ರೆ, ತುಂಬಾನೇ ಸಿಂಪಲ್ ಅಂತ ಅನ್ಸೋ ಪ್ರಶ್ನೆಗಳು ನಮ್ಗೆ ಪ್ರಕೃತಿಯ ದೊಡ್ಡ ದೊಡ್ಡ ರಹಸ್ಯಗಳನ್ನೇ ಹೇಳ್ಬಿಡುತ್ತೆ. ಇವತ್ತು ನಾವು ಅಂಥದ್ದೇ ಒಂದು ಪಜಲ್ ಬಿಡಿಸೋಣ. ಇದು ನಮ್ಮ ಪರಿಸರದ ಎರಡು ಬಹಳ ಮುಖ್ಯವಾದ ನಿಯಮಗಳನ್ನ ರಿವೀಲ್ ಮಾಡುತ್ತೆ. ಶುರು ಮಾಡೋಣಲ್ವಾ?
ಇಲ್ಲಿ ನೋಡಿ, ಹುಲ್ಲು, ಮಿಡ್ತೆ, ಕಪ್ಪೆ ಮತ್ತೆ ಹಾವು. ಇದೊಂದು ಸಿಂಪಲ್ ಫುಡ್ ಚೈನ್, ಅಂದ್ರೆ ಆಹಾರ ಸರಪಳಿ ಅಲ್ವಾ? ಆದರೆ ಇದರಲ್ಲಿ ಅಡಗಿರೋ ಎರಡು ಪ್ರಶ್ನೆಗಳಿದೆಯಲ್ಲ, ಅವು ನಮ್ಮ ಇಡೀ ಪರಿಸರ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಎರಡು ತುಂಬಾನೇ ಪ್ರಮುಖವಾದ ನಿಯಮಗಳನ್ನ ನಮ್ಗೆ ಕಲಿಸುತ್ತೆ.
ಸರಿ, ಮೊದಲು ಈ ಕಥೆಯಲ್ಲಿ ಯಾರ್ಯಾರಿದ್ದಾರೆ, ಅವರ ಪಾತ್ರ ಏನು ಅಂತ ಒಂದ್ಸಲಿ ನೋಡ್ಬಿಡೋಣ. ಈ ಸರಪಳಿಯಲ್ಲಿರೋ ಪ್ರತಿಯೊಂದು ಜೀವಿಗೂ ಅದರದೇ ಆದ ಒಂದು ನಿರ್ದಿಷ್ಟ ಪಾತ್ರ ಇದೆ. ಎಲ್ಲ ಶುರುವಾಗೋದೇ ಹುಲ್ಲಿನಿಂದ. ಇದು ಸೂರ್ಯನ ಬೆಳಕನ್ನೇ ಆಹಾರವನ್ನಾಗಿ ಪರಿವರ್ತಿಸುತ್ತೆ. ಅದಕ್ಕೆ ಇದನ್ನ ಉತ್ಪಾದಕ ಅನ್ನೋದು. ಆಮೇಲೆ ಈ ಹುಲ್ಲನ್ನ ಮಿಡತೆ ತಿನ್ನುತ್ತೆ. ಆಮೇಲೆ ಏನಾಗುತ್ತೆ? ಕಪ್ಪೆ ಬಂದು ಮಿಡತೆನ ತಿನ್ನುತ್ತೆ. ಕೊನೆಗೆ ಹಾವು ಬಂದು ಕಪ್ಪೆನ ತಿನ್ನುತ್ತೆ. ಹೀಗೆ ಶಕ್ತಿ ಒಂದು ಜೀವಿಯಿಂದ ಇನ್ನೊಂದಕ್ಕೆ ಪಾಸ್ ಆಗ್ತಾ ಹೋಗುತ್ತೆ. ಇದು ನೋಡೋಕೆ ಸಿಂಪಲ್ ಅನ್ಸುತ್ತೆ, ಆದ್ರೆ ಕಥೆಯಲ್ಲಿ ಟ್ವಿಸ್ಟಿರೋದೇ ಇಲ್ಲಿಂದ.
ಈಗ ನಮ್ಮ ಮೊದಲನೇ ರಹಸ್ಯದ ಕಡೆಗೆ ಬರೋಣ. ಇದು ಕಣ್ಣಿಗೆ ಕಾಣಿಸ್ತಾ ಒಂದು ಅಪಾಯದ ಬಗ್ಗೆ. ಒಂದು ವೇಳೆ ಈ ಹುಲ್ಲಿನ ಮೇಲೆ ಸ್ವಲ್ಪ ಹಾನಿಕಾರಕ ಕೆಮಿಕಲ್, ಅಂದ್ರೆ ರಾಸಾಯನಿಕ ಬಿದ್ದಿದೆ ಅಂತ ಅಂದ್ಕೊಳ್ಳಿ. ಆಗ ಏನಾಗ್ಬೋದು?
ಪ್ರಶ್ನೆ ತುಂಬಾನೇ ಕ್ಲಿಯರ್ ಆಗಿದೆ. ಹುಲ್ಲು, ಮಿಡತೆ, ಕಪ್ಪೆ ಅಥವಾ ಹಾವು, ಈ ನಾಲ್ಕರಲ್ಲಿ ಯಾವ ಜೀವಿಯ ದೇಹದಲ್ಲಿ ಆ ಕೆಮಿಕಲ್ ಅತಿ ಹೆಚ್ಚು ಪ್ರಮಾಣದಲ್ಲಿ ಶೇಖರಣೆಯಾಗಿರುತ್ತೆ? ಒಂದು ಸೆಕೆಂಡ್ ಯೋಚನೆ ಮಾಡಿ ನೋಡಿ.
ಇದಕ್ಕೆ ಉತ್ತರ ಸಿಗೋದು ಜೈವಿಕ ಸಂವರ್ಧನೆ ಅಥವಾ ಬಯೋಮ್ಯಾಗ್ನಿಫಿಕೇಶನ್ ಅನ್ನೋ ಒಂದು ಸೈಂಟಿಫಿಕ್ ಪ್ರಾಸೆಸ್ನಲ್ಲಿ. ಸಿಂಪಲ್ ಆಗಿ ಹೇಳೋದಾದ್ರೆ, ಆಹಾರ ಸರಪಳಿಯಲ್ಲಿ ನಾವು ಮೇಲ್ ಹೋಗ್ತಾ ಹೋದ್ಹಾಗೆಲ್ಲ ಈ ವಿಷಕಾರಿ ವಸ್ತುಗಳ ಕಾನ್ಸಂಟ್ರೇಷನ್, ಅಂದ್ರೆ ಸಾಂದ್ರತೆ ಜಾಸ್ತಿ ಆಗ್ತಾನೇ ಹೋಗುತ್ತೆ. ಬನ್ನಿ, ಇದು ಹೆಂಗ್ ವರ್ಕ್ ಆಗುತ್ತೆ ಅಂತ ನೋಡೋಣ.
ಈ ನಂಬರ್ಸ್ ನೋಡಿ. ಹುಲ್ಲಿನಲ್ಲಿ ವಿಷದ ಮಟ್ಟ 1x ಅಂತ ಇಟ್ಕೊಳ್ಳೋಣ. ಒಂದು ಮಿಡತೆ ಒಂದೇ ಹುಲ್ಲನ್ನು ತಿನ್ನಲ್ಲ, ತುಂಬಾನೇ ಹುಲ್ಲನ್ನು ತಿನ್ನುತ್ತೆ. ಹಾಗಾಗಿ ಅದರ ದೇಹದಲ್ಲಿ ವಿಷದ ಮಟ್ಟ 10x ಆಗುತ್ತೆ. ಇನ್ನು ಕಪ್ಪೆ, ಅದು ಒಂದೇ ಮಿಡತೆನ ತಿನ್ನೋದು ಇಲ್ಲ, ಅದು ಸುಮಾರು ಮಿಡತೆಗಳನ್ನು ತಿಂದಿರುತ್ತೆ. ಹಾಗಾಗಿ ಅದರ ದೇಹದಲ್ಲಿ ವಿಷದ ಮಟ್ಟ 100 ಪಟ್ಟು, ಅಂದ್ರೆ 100x ಆಗ್ಬಿಡುತ್ತೆ. ಇನ್ನು ಕೊನೆಗೆ ಹಾವು, ಅದು ಎಷ್ಟೊಂದು ಕಪ್ಪೆಗಳನ್ನು ತಿಂದಿರುತ್ತಲ್ವಾ, ಅದರ ದೇಹದಲ್ಲಿ ವಿಷದ ಸಾಂದ್ರತೆ, ನಂಬೋಕೂ ಕಷ್ಟ, 1000 ಪಟ್ಟು ಜಾಸ್ತಿ ಆಗುತ್ತೆ. ಹಾಗಾದ್ರೆ ನಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರ ಸಿಕ್ತಲ್ವಾ? ಅದು ಹಾವು. ಆಹಾರ ಸರಪಳಿಯ ತುದಿಯಲ್ಲಿರೋ ಜೀವಿ ತನ್ನ ಕೆಳಗಿರೋ ಎಲ್ಲಾ ಜೀವಿಗಳು ತಿಂದಿದ್ದ ವಿಷವನ್ನೆಲ್ಲ ತನ್ನ ದೇಹದಲ್ಲಿ ಒಟ್ಟು ಸೇರಿಸ್ಕೊಳ್ಳುತ್ತೆ. ಇದು ನಮ್ಗೆ ಪ್ರಕೃತಿ ಕಲಿಸೋ ಒಂದು ಗಂಭೀರವಾದ ಪಾಠ.
ಸರಿ, ಈಗ ನಮ್ಮ ಪಜಲ್ನ ಎರಡನೇ ಭಾಗಕ್ಕೆ ಹೋಗೋಣ. ಇದು ಶಕ್ತಿಯ ಬಗ್ಗೆ. ರಾಸಾಯನಿಕಗಳ ಹಾಗೆ ಶಕ್ತಿಯೂ ಕೂಡ ಸರಪಳಿಯಲ್ಲಿ ಮೇಲಕ್ಕೆ ಚಲಿಸುತ್ತೆ. ಆದರೆ ಇಲ್ಲಿ ಒಂದು ದೊಡ್ಡ ವ್ಯತ್ಯಾಸ ಇದೆ.
ಮೂಲ ಪ್ರಶ್ನೆ ಹೀಗಿತ್ತು: ಕಪ್ಪೆ ತಿಂದಿದ್ರಿಂದ ಸಿಕ್ಕಿದ ಶಕ್ತಿ ವಾಪಸ್ ಮಿಡತೆಗೆ ಹೋಗೋಕೆ ಸಾಧ್ಯನಾ? ಇದು ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು, ಆದ್ರೆ ಇದ್ರ ಉತ್ತರ ಪ್ರಕೃತಿಯ ಇನ್ನೊಂದು ಫಂಡಮೆಂಟಲ್ ರೋಲನ್ನು ನಮಗೆ ಹೇಳುತ್ತೆ.
ನೋಡಿ, ಉತ್ತರ ಎಂತ ಕ್ಲಿಯರ್ ಆಗಿದೆ. ಶಕ್ತಿ ಅನ್ನೋದು ಹುಲ್ಲಿನಿಂದ ಮಿಡತೆಗೆ, ಮಿಡತೆಗೆಯಿಂದ ಕಪ್ಪೆಗೆ ಹೋಗ್ಬೋದು. ಆದ್ರೆ ಅದು ಯಾವತ್ತೂ ಯಾವತ್ತೂ ರಿವರ್ಸ್ ಬರಲ್ಲ. ಇದೊಂದು ಒನ್ ವೇ ಇದ್ದಾಗೆ. ಒಮ್ಮೆ ಮುಂದೆ ಹೋದ್ರೆ ವಾಪಸ್ ಬರೋ ಚಾನ್ಸೇ ಇಲ್ಲ.
ಇದಕ್ಕೆ ಸೈಂಟಿಫಿಕ್ ಆಗಿ ಏಕಮುಖ ಶಕ್ತಿ ಪ್ರವಾಹ ಅಂತ ಕರೆಯೋದು. ಅಂದ್ರೆ ಶಕ್ತಿ ಅನ್ನೋದು ಒಂದು ಫುಡ್ ಚೈನ್ನಲ್ಲಿ ಒಂದೇ ಡೈರೆಕ್ಷನಲ್ಲಿ ಟ್ರಾವೆಲ್ ಮಾಡುತ್ತೆ. ಅದನ್ನ ರೀಸೈಕಲ್ ಮಾಡೋಕ್ಕಾಗ್ಲಿ ಅಥವಾ ವಾಪಸ್ ಕಳ್ಸೋಕಾಗ್ಲಿ ಸಾಧ್ಯನೇ ಇಲ್ಲ. ಹೀಗಾಗೋಕೆ ಎರಡು ಮೇನ್ ಕಾರಣ ಇದೆ. ಒಂದು, ಜೀವಿಗಳು ತಮಗೆ ಸಿಕ್ಕಿದ ಎನರ್ಜಿಯನ್ನ ತಮ್ಮ ಡೈಲಿ ಆಕ್ಟಿವಿಟೀಸ್ಗೆ, ಅಂದ್ರೆ ಓಡಾಡೋದಿಕ್ಕೆ, ಬೆಳೆಯೋದಿಕ್ಕೆ, ಹೀಗೆಲ್ಲ ಖಾಲಿ ಮಾಡಿಬಿಡುತ್ತೆ. ಎರಡು, ಪ್ರತಿಯೊಂದು ಹಂತದಲ್ಲೂ ಶಕ್ತಿಯ ಒಂದು ದೊಡ್ಡ ಭಾಗ ಹೀಟ್, ಅಂದ್ರೆ ಶಾಖದ ರೂಪದಲ್ಲಿ ವೇಸ್ಟ್ ಆಗಿ ಹೋಗುತ್ತೆ. ಹಾಗಾಗಿ ವಾಪಸ್ ಕೊಡೋಕೆ ಶಕ್ತಿಯೇ ಉಳಿದಿರೋದಿಲ್ಲ.
ಹಾಗಾದ್ರೆ ಈ ಸಿಂಪಲ್ ಫುಡ್ ಚೈನಿಂದ ನಾವು ಕಲ್ತ ಯಾರೂ ಮುರಿಯಲಾಗದ ಆ ಎರಡು ಇಂಪಾರ್ಟೆಂಟ್ ರೂಲ್ಸ್ ಯಾವುದು? ಬನ್ನಿ, ಅದನ್ನೊಮ್ಮೆ ಒಟ್ಟಿಗೆ ನೋಡೋಣ.
ಈ ಎರಡೂ ನಿಯಮಗಳನ್ನ ಒಮ್ಮೆ ಗಮನಿಸಿ. ರೂಲ್ ನಂಬರ್ 1: ವಿಷಕಾರಿ ವಸ್ತುಗಳು ಸರಪಳಿಯಲ್ಲಿ ಮೇಲೆ ಹೋದ ಹಾಗೆಲ್ಲ ಒಂದೆಡೆ ಸೇರ್ಕೊಂಡು ಇನ್ನಷ್ಟು ಅಪಾಯಕಾರಿ ಆಗತ್ತೆ. ರೂಲ್ ನಂಬರ್ 2: ಶಕ್ತಿ ಮೇಲೆ ಹೋದ ಹಾಗೆಲ್ಲ ಖರ್ಚಾಗಿ ನಷ್ಟವಾಗತ್ತೆ. ನೋಡಿ, ಎರಡೂ ಮೇಲಕ್ಕೇನೆ ಹೋಗ್ತಾ ಇರೋದು. ಆದ್ರೆ ಒಂದ್ರಿಂದ ಅಪಾಯ ಜಾಸ್ತಿ ಆದ್ರೆ ಇನ್ನೊಂದ್ರಲ್ಲಿ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. Complete opposite. ಇದರ ನಿಜವಾದ ಅರ್ಥ ಏನು? ನಾವು ಪರಿಸರಕ್ಕೆ ಬಿಡೋ ಸ್ವಲ್ಪವೇ ಸ್ವಲ್ಪ ಮಾಲಿನ್ಯ ಕೂಡ ಆಹಾರ ಸರಪಳಿಯ ತುತ್ತ ತುದಿಯಲ್ಲಿರುವ ಜೀವಿಗಳ ಮೇಲೆ, ಅಂದ್ರೆ ಹದ್ದು, ತಿಮಿಂಗಿಲ ಅಷ್ಟೇ ಅಲ್ಲ, ನಮ್ಮೆಲ್ಲರ ಮೇಲೂ ತುಂಬಾನೇ ದೊಡ್ಡ ಪರಿಣಾಮ ಬೀರ್ಬೋದು ಅಂತ. ಕೆಳಗಿನ ಹಂತದಲ್ಲಾಗೋ ಒಂದು ಸಣ್ಣ ಬದಲಾವಣೆ ಮೇಲಿನ ಹಂತಗಳಲ್ಲಿ ಒಂದು ದೊಡ್ಡ ಬಿಕ್ಕಟ್ಟನ್ನೇ ಸೃಷ್ಟಿ ಮಾಡಬಲ್ಲದು.
ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಒಂದು ವೇಳೆ ಈ ಆಹಾರ ಸರಪಳಿಯ ಬೇರೆ, ಅಂದ್ರೆ ಹುಲ್ಲೇ ಪೂರ್ತಿಯಾಗಿ ನಾಶವಾದ್ರೆ ಈ ಚೈನ್ನ ತುದಿಯಲ್ಲಿರೋ ಹಾವಿನ ಗತಿ ಏನಾಗ್ಬೇಡ? ಆಗ ಇಡೀ ಸಿಸ್ಟಮ್ ಕುಸ್ದು ಹೋಗಲ್ವಾ? ಇದ್ರ ಬಗ್ಗೆ ಯೋಚಿಸಿ.